ನಮಸ್ತೆ ಸ್ನೇಹಿತರೆ, ನಾವಿವತ್ತು ಯೋಗೀಶ್ ಗಾಣಿಗವ್ರ ಜೊತೆ ಇದ್ದೀವಿ. ಬಿಸ್ನೆಸ್ ಮ್ಯಾನ್, ಹೆಲ್ಪಿಂಗ್ ನೇಚರ್ ಇರುವಂಥ ಒಂದು ವ್ಯಕ್ತಿ. ಅದರ ಒಂದು ಇವತ್ತಿನ ಅವರು ಸಕ್ಸಸ್ಸಿನ ಹಿಂದೆ ಇರುವಂತಹ ಕೆಲವೊಂದು ಮಾಹಿತಿ ನಿಮಗೋಸ್ಕರ.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.
ಆ, ನಮಸ್ತೆ ಯೋಗೀಶ್ ಅಣ್ಣ.
ನಮಸ್ತೆ ನಮಸ್ತೆ.
ಆ, ಇವತ್ತು ನೀವು ಇಷ್ಟೊಂದು ಸಕ್ಸಸ್ ಆಗಿ, ಅಂದರೆ ಒಂದು ಹೋಟ್ಲ ಮಾಡಿಕೊಂಡು ಅಥವಾ ಒಂದು ಸೋಷಿಯಲ್ ಸರ್ವಿಸ್ನಲ್ಲಿ ಮಾಡಿಕೊಂಡು, ಈ ಒಂದು ಸಕ್ಸಸ್ನ ಹಿಂದಿರುವಂಥ ಒಂದು ಸ್ಟ್ರಗಲ್ ಬಗ್ಗೆ ನಮ್ಮ ಜನರಿಗೆ ಅಥವಾ ನಮಗೆ ತಿಳಿಸ್ಬೋದಾ?
ಸ್ಟ್ರಗಲ್, ಓನ್ಲಿ ಫಾರ್ ಸ್ಟ್ರಗಲ್ ಮತ್ತು ದೇವರದ್ದು ಆಶೀರ್ವಾದ. ನಾನು ನಂಬಿದಂಥ ಈ ಸಾಯಿಬಾಬಾ, ನಾನು ನಂಬಿದಂಥ ನಮ್ಮ ಕುಲದೇವರು, ನಮ್ಮ ದೈವ, ಆ ಅವರುಗಳ ಮತ್ತು ಹೆತ್ತ ತಾಯಿಯ ಅವರ ಆಶೀರ್ವಾದದಿಂದಾಗಿ ಇಲ್ಲಿಯ ತನಕ ದೇವರು ತಂದಿದ್ದಾರೆ.
ಹ್ಞೂ ತಂದೆ ತಾಯಿ. ಓಕೆ.
ಸ್ಟ್ರಗಲ್ ಇದೆ, ಸ್ಟ್ರಗಲ್ ಮಾಡಲಿಲ್ಲ ಅಂತ ಇಲ್ಲ. ನಾನು ಟೋಟಲಿ ಒಂದು ಇವತ್ತು ನನಗೆ ಫೋರ್ಟಿ ಫೈವ್ ಇಯರ್, ಟೋಟಲಿ ಒಂದು ಹದಿನಾಲ್ಕು ವರ್ಷಕ್ಕೆ ನಾನು ಬೊಂಬೈ ಬಂದಿದ್ದೆ.
ಹ್ಞೂ ನಿಮಗೆ ಹದಿನಾಲ್ಕು ವರ್ಷ ಇರುವಾಗ?
ನನಗೆ ಹದಿನಾಲ್ಕು ವರ್ಷ ಇರುವಾಗ ಸೆವೆಂತ್ ಮಾಡಿ ಬಂದೆ ಊರಲ್ಲಿ.
ಓಕೆ. ಊರಲ್ಲಿ ಸೆವೆಂತ್ ಮಾಡಿದ್ದು.
ಸೆವೆಂತ್ ಮಾಡಿ ಬಂದ ಮೇಲೆ ಇಲ್ಲಿ ಬಂದು ಒಂದು ಕ್ಯಾಂಟೀನ್ ಸೇರಿಕೊಂಡೆ. ಕ್ಯಾಂಟೀನ್ ಸೇರಿಕೊಂಡು ಅದರಿಂದ ನೈಟ್ ಸ್ಕೂಲ್, ಅಂದರೆ ಎಜುಕೇಷನ್ ಇವತ್ತಿನ ದಿನದಲ್ಲಿ ಭಯಂಕರ ಪ್ರಾಮುಖ್ಯತೆ ಇರುವಂಥ ವಸ್ತು ಅಂದರೆ ಎಜುಕೇಷನ್.
ಹೌದು.
ನಮ್ಮದು ಎಜುಕೇಷನ್ ಸೆವೆಂತ್ ಆದಕ್ಕೋಸ್ಕರವಾಗಿ ಒಂದು ಟೆಂತ್ ಆದರೂ ಮಾಡಬೇಕಂತೇಳಿ ಇಲ್ಲಿ ಬಂದು ಕ್ಯಾಂಟೀನಲ್ಲಿ ಕೆಲಸ ಮಾಡಿ ಮುಗಿಸಿದೆ ಅದನ್ನು, ಟೆಂತನ್ನು ಪೂರೈಸಿದೆ.
ಓಕೆ.
ಅದರ ಮೇಲೆ ಮುಂದೆ ಹೋಗಲಿಕ್ಕೂ ಕೂಡ ಅಂದರೆ ಆಗೋದಿಲ್ಲ ಅಂತ ಒಂದು ಪರಿಸ್ಥಿತಿ ಇರಲಿಲ್ಲ. ನಮ್ಮ ಅಣ್ಣ ಇದ್ದಿದ್ರು ಆವಾಗ, ನಮ್ಮ ಅಣ್ಣ ಇದ್ದಿದ್ದು. ಆದ್ರೆ ನನಗೆ ನಮಗೆ ಅದ್ರ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ. ನಮ್ಮದು ನಮಗೇನಂತ ಹೇಳಿದರೆ ನಮ್ಮದು ಇದು ಓ ಕೆಲಸ, ಮತ್ತೊಂದು ಇನ್ನೊಂದು ಮಜಾ ಮಸ್ತಿ, ಬಟ್ ಓದಬೇಕು ಮತ್ತೊಂದು ಆಗಬೇಕು ಅಂತ ಯಾವುದ್ರಲ್ಲಿಲ್ಲ.
ಓದಬೇಕು.
ಲಾಸ್ಟ್ ಟೈಮ್ ಒಂದು ಸಲ ನಮ್ಮ ಅಮ್ಮ ನಮ್ಮ ಜಾತಕ ತಗೊಂಡೋಗಿ ಬ್ರಾಹ್ಮಣರಿಗೆ ತೋರಿಸಿದ್ರಂತೆ.
ಓಕೆ.
ಆವಾಗ ಅವರು ಹೇಳಿದಂತೆ, ಇವ ಎಲ್ಲಾದರೂ ಓದಿದ್ದಿದ್ರೆ ನಿಮ್ಮ ಕೈಗೆ ಸಿಗುವುದಿಲ್ಲದಿತ್ತಂತ.
ಓಕೆ.
ಅಂದರೆ ಅದು ಹೇಳ್ತಾರಲ್ಲ, ಒಬ್ಬೊಬ್ಬರದ್ದು ಒಂದು ನಸೀಬು ಒಳ್ಳೆ ಇದ್ದಾಗ.
ಹ್ಞೂ
ನಾವು ತುಂಬ ಕೆಳಗೆ ಅಂದರೆ ಕಷ್ಟದಿಂದ ಬಂದವರು.
ಹೌದು.
ನಮ್ಮ ತಾಯಿ ನಮ್ಮ ತಂದೆ ನಮ್ಮನ್ನು ಸಾಕಿದ್ದುಂಟು ಕಷ್ಟದಿಂದ, ತುಂಬ ಕಷ್ಟದಿಂದ.
ಹ್ಞೂ
ಆದರೆ ಇವತ್ತಿಗೆ ದೇವರು ನಮಗೆ ಎಲ್ಲ ರೀತಿಯಲ್ಲಿ, ಅಂದರೆ ಹಾಗಲ್ಲ ಎಲ್ಲ ರೀತಿ ಅಂತ ಹೇಳಿದರೆ ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಇದಿದೆ, ಅದ್ರ ವಿಷಯದಲ್ಲಿ ನಾನು ಹೇಳುವುದಿಲ್ಲ. ಇದೆಲ್ಲ ಸ್ಥಿರವಾದಂಥ ವಸ್ತು ಅಲ್ಲ. ಯಾವುದು ಈ ದುಡ್ಡು, ಈ ಐಶ್ವರ್ಯ, ಈ ಆಸ್ತಿ, ಇದೆಲ್ಲ ಕ್ಷಣಿಕ.
ಹ್ಞೂ ಹೌದು.
ಆದರೆ ನನ್ನಲ್ಲಿ ಆಸ್ತಿ ಅಂತ ಹೇಳಿದರೆ ನನ್ನ ತಾಯಿ ನನ್ನೊಟ್ಟಿಗಿದ್ದಾಳೆ, ದೊಡ್ಡ ಆಸ್ತಿಯವರು.
ಓಕೆ.
ನನ್ನ ಹೆಂಡತಿ ಒಳ್ಳೆ ಇದ್ದಾಳೆ, ಒಳ್ಳೆ ಎರಡು ಮಕ್ಕಳಿದ್ದಾರೆ. ಇದೆಲ್ಲ ಅದೆಲ್ಲ ಅದೇ ಅದು ಅದು ನಸೀಬ್ ಮೇಲೆ ಬರುವುದಲ್ಲ.
ಹೌದು ಹೌದು.
ಎಲ್ಲಕ್ಕಿಂತ ದೊಡ್ಡ ಆಸ್ತಿ ಅಂತ ಹೇಳಿದರೆ ಅದೇ ನಮಗೆ ಸಪೋರ್ಟ್ ಕೊಡೋದು.
ಸಪೋರ್ಟ್ ಕೊಡುವವರು, ನಂಬಿಕೆಯಿಂದ ಕೊಡುವಂಥ.
Hundred one percent.
ಹ್ಞೂ ಮುಂಬೈಗೆ ಬಂದು ಎಷ್ಟು ವರ್ಷ ಆಯಿತು?
ಮುಂಬೈಗೆ ಬಂದು ನಾನು totally twenty twenty five thirty year thirty year ಆಯಿತು.
Okay, ಮೂಲತಃ ನಿಮ್ಮ ಹುಟ್ಟೂರು?
ನಮ್ಮದು ಹುಟ್ಟೂರು ಕುಂದಾಪುರ, ಕುಂದಾಪುರ ತಾಲೂಕಿನ ನಾವುಂದ ಅಂತ ಗ್ರಾಮ ಇದೆ ಕುಂದಾಪುರ ತಾಲೂಕಲ್ಲಿ.
ಓಕೆ.
ಆ್ಯಕ್ಚುಲಿ ಈಗ ಅದು ಕುಂದಾಪುರ ತಾಲೂಕಿಂದು ನಮ್ಮದು ಬೈಂದೂರು ತಾಲೂಕು ಮಾಡಿದ್ದಾರೆ. ಅದು ನಾವುಂದ ಗ್ರಾಮ ಇದೆ.
ಹ್ಞೂ.
ಆ ಗ್ರಾಮದಲ್ಲಿ ಕೃಷ್ಣಗಾಣಿಗರ ಮನೆ ಅಂತ ನಮ್ಮ ಮನೆತನದ ಹೆಸರು, ಕೃಷ್ಣಗಾಣಿಗರ ಮನೆ ಅಂತ.
ಓಕೆ ಓಕೆ.
ಆ ಮನೆತನದಲ್ಲಿ ಹುಟ್ಟಿ ಬಂದವನು ನಾನು.
ಎಷ್ಟು ಜನ ಮಕ್ಕಳು ನೀವು?
ನಮ್ಮ ನಮಗೆ ಮೂರು ಜನ ಅಕ್ಕದಿರು, ಒಬ್ಬ ಅಣ್ಣ ಇದ್ದಿದ್ದರು, ಇವಾಗಿಲ್ಲ.
ಹ್ಞೂ ಹ್ಞೂ.
ಕಿರಿಯವ ನಾನು, ಸಣ್ಣವ ಲಾಸ್ಟ್, ತಾಯಿಯ ಪ್ರೀತಿಯ ಮಗ ಅಂತಾರಲ್ಲ ಹಾಗೆ.
ಓಕೆ ಓಕೆ ಓಕೆ. ಆ ಏಜ್ನಲ್ಲಿ ನಿಮಗೆ ಮುಂಬೈಗೆ ಬರಬೇಕು ಅನ್ನುವಂಥ ಒಂದು ಮನಸ್ಸು ಯಾಕೆ ಬಂತು? ಹದಿನಾಲ್ಕು ವರ್ಷಕ್ಕೆ ನೀವು ಮುಂಬೈ ಬಂದೆ ಅಂತ ಹೇಳಿದ್ರಿ.
ಮುಂಬೈಗೆ ಅಂದರೆ ಆವಾಗ ನಮಗೆ ಈ ಎಜುಕೇಷನಿಂದ ವ್ಯಾಲ್ಯೂ ಏನು, ಇವಾಗ ನಮ್ಮ ಮಕ್ಕಳಿಗೆ ಹೇಳ್ತೀವಿ, ಮಕ್ ಮಗ ಓದು, ಇದು ಮಾಡು, ಅದು ಮಾಡಬೇಕು ಮಗನೇ, ಹಿಂಗೆ ಮಾಡಬೇಕಂತ. ಆವಾಗ ಹಾಗಲ್ಲ. ಆವಾಗ ಎಜುಕೇಷನಿಂದ ವ್ಯಾಲ್ಯೂ ನಮ್ಗೆ ಗೊತ್ತಿಲ್ಲ ಇತ್ತು.
ಹೌದು.
ನಮ್ಗೆ ತೋರ್ತಿರೋದೇನು, ಈಗ ಬೊಂಬೈಯಿಂದ ಬರುವಾಗ ನಮ್ಮ ಅಣ್ಣ ಬೊಂಬೈಲಿ ಇದ್ದಿದ್ರು ಆವಾಗ.
ಹ್ಞೂ.
ಬೊಂಬೈಯಿಂದ ಬರುವಾಗ ಅವರು ಬರುವಂಥ ಬಸ್ಸು, ಅವರು ಇರುವಂಥ ಒಂದು ಸ್ಟೈಲು, ಇದನ್ನೆಲ್ಲ ನೋಡಿ ನಮಗೆ ಅಟ್ರಾಕ್ಷನ್.
ಸ್ಟೈಲು.
ಅಂದರೆ ನಾನು ಆ್ಯಕ್ಚುಲಿ ಆವಾಗ ಸ್ಕೂಲ್ ಹೋಗ್ತಾ ಹೋಗ್ತಾ ನಾನು ಈ ಟೈಲರಿಂಗ್ ಕೆಲಸ ಎಲ್ಲ ಕಲ್ತಿದ್ದೆ.
ಓಕೆ ಓಕೆ. ಹ್ಞೂ
ನನ್ನ ನಾನು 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 ಲಾಸ್ಟವ. ಈಗ ಹೆಣ್ಣು ಮಕ್ಕಳಂತ ಹೇಳಿದರೆ ನಮ್ಮ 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 ಕಾಸ್ಟಲ್ಲಿ ಕೊಟ್ಟ ಹೆಣ್ಣು ಕುಲದ ಹೊರಗೆ, ಮದುವೆ ಆದಮೇಲೆ ಅವಳು ಅವಳ ಗಂಡನನ್ನು ನೋಡ್ಕೊಂಡು ಅವಳ ಮಕ್ಕಳನ್ನ ನೋಡಬೇಕಷ್ಟೆ, ಬಿಟ್ಟರೆ ತಂದೆ ತಾಯಿ ಒಟ್ಟಿಗಿರುವಂಥ ಸಂಪ್ರದಾಯ ನಮ್ಮಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ. ಹೌದು. ಓಕೆ.
ಆದರೆ ಇದ್ದವ ನಾನೊಬ್ಬನೇ, ಒಬ್ಬ ಊರಿಂದ ಹೊರಗಿದ್ದ. ನನ್ನ ತಾಯಿ ಬೇಡ ಮಗ ಬೇಡ ಮಗ ಅಂತ ಹೇಳ್ತಿದ್ರು.
ಹ್ಞೂ.
ನಮ್ಮ ಅಕ್ಕನೆಲ್ಲ ಅವರೆಲ್ಲ ನನ್ನ ನನ್ನ ಅಕ್ಕ ಎಲ್ಲ ನನಗಿಂತ ಹತ್ತು ವರ್ಷ ಹದಿನೈದು ವರ್ಷ ದೊಡ್ಡವರು.
ಓಕೆ.
ಅವರು ಮಗುವಿನ ಥರನೇ ನನ್ನ ನೋಡ್ ನನ್ನನ್ನು ನೋಡ್ಕೊಂಡಿದ್ದು.
ಕರೆಕ್ಟು. ಅಂದರೆ
ಹಾಂ, ಅಷ್ಟು ಪ್ರೀತಿ, ಆತ್ಮೀಯತೆ.
ಹ್ಞೂ, ಸಣ್ಣವ.
ಅಂದರೆ ಸಣ್ಣವ ನಾನು.
ಹ್ಞೂ.
ಹಾಗಿರುವಾಗ ಎಲ್ಲರೂ ಬೇಡ ಅಂತಿದ್ರು. ಅದು ನನಗೂ ಮಾತ್ರ ಏನೋ ಬೊಂಬೈಗೆ ಬಂದು ಬಂದು ಆದಮೇಲೆ ತುಂಬ ನಾನು ಕಷ್ಟಪಟ್ಟೆ, ತುಂಬ ನಂಗೆ ಕಿರಿಕಿರಿ ಆಯಿತು, ತುಂಬ ಪ್ರಾಬ್ಲಮ್ ಆಯಿತು. ಎಲ್ಲದರಲ್ಲೂ ದೇವರು ಸಾಥ್ ಕೊಟ್ಟರು. ಆವಾಗ ನಾನು ಒಂದು ಕಡೆ ಕೆಲಸ ಮಾಡಿದರೆ, ಕ್ಯಾಂಟೀನಲ್ಲಿ ಕೆಲಸ ಮಾಡಿದರೆ ಅಲ್ಲಿ ಮೂರು ತಿಂಗಳು ಆರು ತಿಂಗಳು ಏನಾದರೂ ಲ ಜ ಇದು ಮಕ್ಕಳ ಆಟಿಕೆ ಅಂತ ಹೇಳ್ತಾರಲ್ಲ, ಹಾಂ,
ಹೌದೌದು. ಅದರಲ್ಲೂ ನೀವು ಪ್ರೀತಿಯಿಂದ ಊರಲ್ಲಿ ಬೆಳೆದವರು.
ಪ್ರೀತಿ. ಹಾಂ, ಅಣ್ಣ ಆವಾಗ ಹೇಳ್ತಿದ್ದ,
ಇಲ್ಲಿ ಹೋಟ್ಲಲ್ಲಿ ಕ್ಯಾಂಟೀನಲ್ಲಿ ಕೆಲಸ ಮಾಡ್ಕೊಂಡಿರೋದು ಅಂತ ಹೇಳಿದ್ರೆ ಕಿರಿಕಿರಿ. ಓಕೆ
ಅಣ್ಣ ಆವಾಗ ಹೇಳ್ತಿದ್ದ, ಅವನು ಸಿಟ್ಟು ಮಾಡ್ತಿದ್ದ, ಒಂದು ಕಡೆ ಕೆಲಸದಲ್ಲಿ ನಿಲ್ಲುವುದಿಲ್ಲ ನೀನು ಹಾಗೀಗ ಅಂತ ಸಿಟ್ಟು ಮಾಡ್ತಿದ್ದ. ಆದರೆ ಆ ದಿನದಲ್ಲಿ ನಂಗೆ ಅದು ಕಷ್ಟ ಆಯಿತು.
ಓಕೆ. ಹ್ಞೂ
ಆದರೆ ಈ ದಿನದಲ್ಲಿ ನಾ ಎಣಿಸಿದರೆ ಜೀವನದಲ್ಲಿ ನಿಮ್ಮ ಕರ್ಮ, ನಿಮ್ಮ ಧರ್ಮ ಮತ್ತು ನಿಮ್ಮ ನಸೀಬು ಒಳ್ಳೆ ಇದ್ದರೆ ಆಗುವುದೆಲ್ಲ ಒಳ್ಳೇದಕ್ಕಂತೆ.
ಕರೆಕ್ಟು.
ಯಾಕಂದರೆ ಇವತ್ತು ನಾನು ಹತ್ತು ಕಡೆ ಕೆಲಸ ಮಾಡಿದ್ದೀನಿ, ಹತ್ತು ಕಡೆ ಗುರ್ತ ಇದೆ, ಹತ್ತು ಕಡೆ ಪರಿಚಯ ಇದೆ. ಇವತ್ತು ಎಲ್ಲೆಲ್ಲಿಯವರು ಎಲ್ಲಿ ಎಲ್ಲಿಂದ ಯಾವುದೇ ಒಂದು ಇದರಲ್ಲಿ ಎಲ್ಲಿ ಎಲ್ಲಿಂದವರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಇನ್ನು ನಾ ಯಾಕಂದರೆ ನಾವು ಅಷ್ಟು ತಿರುಗಾಟ ಮಾಡಿದ್ದೇವೆ. ಅದೇ ಈಗ ನಾವು ಒಂದು ಕಡೆ ಕೆಲಸ ಮಾಡಿ ಒಂದೇ ಕಡೆಯಲ್ಲಿ ಇದ್ದಿದ್ರೆ ನಾಲ್ಕು ಜನ, ಹತ್ತು ಜನ, ಹದಿನೈದು ಜನ ಗುರ್ತಾಗ್ತಿತ್ತು.
ಹೌದು ಹೌದು
ನಾವು ಹತ್ತು ಕಡೆ ಕೆಲಸ ಮಾಡ್ಕೋಸ್ಕರ ಹತ್ತು ಸ್ಥಳ ಗೊತ್ತಿದೆ ಬೊಂಬೈಲಿ.
ಹ್ಞೂ
ಹತ್ತು ಸ್ಥಳದಲ್ಲಿ ಯಾರು ಯಾರು ಬೇಕು ಯಾರು ಬೇಡ ಅದೆಲ್ಲ ಅದು ಈಗ ನನಗೆ ಎಣಿಸ್ತಾ ಇದೆ. ಆವಾಗ ಆವಾಗ ಅದು ಕಷ್ಟ ಆಗ್ತಿತ್ತು.
ಕರೆಕ್ಟ್. ಹೌದು.
ಆ ಥರದಲ್ಲಿ ಜೀವನ ಬಂತು.
ಸೊ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಿದ್ದವರು ಈ ಒಂದು ಸ್ಟೇಜು ಹೇಗೆ?
ಜೀವನ ಎಲ್ಲಕ್ಕಿಂತ ಹೇಳೋದು ನಾನು ನಾನು ನನ್ನ ನಂಬಿಕೆ ನಿಮ್ಮ ನಿಷ್ಠೆ, ಮಾಡುವಂಥ ಕೆಲಸದಲ್ಲಿ ನಿಷ್ಠೆ ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಎರಡನೇದಾಗಿ ನಿಮ್ಮ ನಸೀಬ್,
ಹ್ಞೂ
ತಂದೆ ತಾಯಿ ಮಾಡಿದಂಥ ಕರ್ಮದ ಫಲ.
ಫಲ.
ಇದು ಮೂರನ್ನು ನಾನು ನಂಬ್ತೀನಿ ಪರಮಾತ್ಮನನ್ನು.
ಓಕೆ. ಸೊ ತುಂಬ ಸೋಷಿಯಲ್ ಸರ್ವಿಸಲ್ಲೂ ಸಹ ತುಂಬ ಹೆಸರಿದೆ ನಿಮ್ಮದು. ಅಂತಂದರೆ ಕೆಲವೊಂದು ಕಡೆ ನಾನು ಕೇಳಿದ್ದೆ, ಗೊತ್ತಿಲ್ಲದಿಂದ ನೀವು ಅಂದರೆ ಇನ್ನೊಬ್ಬರಿಗೆ ಪ್ರಚಾರ ಮಾಡ್ದೇನೆ ನೀವೊಂದು ದಾನ ಧರ್ಮಗಳಲ್ಲಿ ನಿಮ್ಮ ಹೆಸರನ್ನ ನಾನು ಕೇಳಿದ್ದೆ, ಅದು ಯಾಕೆ ಅಂತ ಕೇಳ್ಬೋದಾ?
ನನ್ನ ನಂದು ನಾನು ಎಣಿಸೋದು ಏನಂದರೆ, ನಾವು ಏನೇ ಒಂದು ಒಳ್ಳೇದು ಮಾಡಿದರೆ ಅದು ಮನುಷ್ಯರು ನೋಡಬೇಕು, ಇನ್ನೊಬ್ಬರು ನೋಡಬೇಕು, ಮತ್ತೊಬ್ಬರು ನೋಡಬೇಕು ಅಂತ ಮಾಡಬಾರ್ದಂತೆ.
ಹ್ಞೂ
ನೋಡುವವನೊಬ್ಬರು ಇರ್ತಾರೆ ಮೇಲೆ, ಅವ್ರು ನೋಡಬೇಕಂತೆ.
ಓಕೆ ಓಕೆ.
ಅಂದರೆ ಅದಕ್ಕೆ ನಿಸ್ವಾರ್ಥದ ಸೇವೆ ಅಂತಾರೆ.
ಹ್ಞೂ
ಯಾವುದೇ ಒಂದು ಕೆಲಸ ಸ್ವಾರ್ಥದಿಂದ, ಈಗ ಒಂದು ಒಂದು ಈಗ ನೀವು ಮದುವೆ ಆಗ್ತೀರಾ, ಮದುವೆ ಆದಮೇಲೆ ಮಕ್ಕಳನ್ನು ಬೆಳೆಸ್ತೀರಲ್ಲ,
ಹೌದು.
ಆ ಮಕ್ಕಳನ್ನು ಬೆಳೆಸುವಾಗ ನಿಮ್ಮ ಸ್ವಾರ್ಥ ಇರಬಾರ್ದಂತೆ.
ಹ್ಞೂ
ಏನು ಸ್ವಾರ್ಥ? ಆ ಮಕ್ಕಳ ನಾಳೆಗೆ ಆ ಮಕ್ಕಳು ಒಳ್ಳೆಯದಾಗಿ, ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ, ಅವ್ರು ನಮ್ಮನ್ನು ರಾಜರ ಥರ ಇಡಬೇಕು.
ನಮ್ಮನ್ನು ಸಾಕ್ತಾರೆ. ಹ್ಞೂ
ಅದರಿಂದ ನಾವು ಎಣಿಸಿ ಆ ಮಕ್ಕಳನ್ನು ಬೆಳೆಸಬಾರ್ದಂತೆ. ಆ ಮಕ್ಕಳನ್ನು ಯಾವ ಥರ ಬೆಳೆಸ್ಬೇಕಂತ ಹೇಳಿದರೆ, ನಿಸ್ವಾರ್ಥ, ನನಗೆ ಹುಟ್ಟಿದವನೇ ನನ್ನ ಧರ್ಮ, ಇದು ನನ್ನ ಧರ್ಮ, ನಾನು ಮಾಡಬೇಕು ಅಂತೇಳಿ ಹೇಳಿ ನೀವು ಮಾಡಿ, ಅದರ ಫಲ ಹಂಡ್ರೆಡ್ ಒನ್ ಪರ್ಸೆಂಟ್ ದೇವರು ಕೊಡ್ತಾನೆ ನಿಮಗೆ.
ಹೌದು. ಹ್ಞೂ ಹೌದು. ಕರೆಕ್ಟು.
ಅದಕ್ಕೋಸ್ಕರವಾಗಿ ನಂದು ನನ್ನ ಮೆಂಟ್ಲಿಟಿ ಏನಂತ ಹೇಳಿದರೆ, ನಾನು ಎಲ್ಲಿ ಕೂಡ ಯಾರಿಗೂ ಕೂಡ ಕೊಡುವುದು ಇಡುವುದು ದೇವಸ್ಥಾನ ಪ್ರತಿಯೊಂದು ಮಾಡೋದ್ರಲ್ಲಿ ನನ್ನ ಹೆಸರು ಬರಬೇಕಂತ ನಾನು ಮಾಡೋದಲ್ಲ. ಇದು ನನಗೆ ಏನೋ ಒಂದು ಅದು ನನ್ನ ಉತ್ತರ ನನ್ನ ನನ್ನ ನಸೀಬ್ದಲ್ಲಿ ಆಗಿದೆಯೋ ಅಲ್ಲ, ಆ ದೇವರ ಕೃಪೆನೋ, ಆ ಬಾಬ್ನವರ ಆಶೀರ್ವಾದನೋ, ನನ್ನ ತಾಯಿ ಆಶೀರ್ವಾದ ನಂಗೆ ಗೊತ್ತಿಲ್ಲ.
ಹೌದು. ಈ ಯೋಗೀಶ್ ಗಾಣಿಗ ಅಂದ ತಕ್ಷಣ ತುಂಬ ರಫು, ಅವ್ರ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ ಅನ್ನೋಂಥದ್ದು ಇದೆ. ಅದು ಇವಾಗ್ನಿಂದನೂ ಇತ್ತಾ ಅಥವಾ ನೀವು ಸಣ್ಣಕಿನಿಂದನೂ ಇದ್ದಂಥ ಹ್ಯಾಬಿಟ್?
ನನಗಿದೆ ಮೊದಲಿಂದನೂ ನನ್ನ ಹತ್ರ ಜಾಸ್ತಿ ಜನ ಮಾತಾಡೋದಿಲ್ಲ. ನಾನು ರಿಯಲಿಯಾಗಿ ಏನಂತ ಹೇಳಿದರೆ, ಅದು ಯಾಕಂದರೆ ನಾನು ಮಾತಾಡೋದು ಸ್ಟ್ರೈಟ್ ಫಾರ್ವರ್ಡ್.
ಹ್ಞೂ ಕರೆಕ್ಟು.
ನನಗೆ ಹಿಂದೊಂದು ಮಾತಾಡೋದು ಮುಂದೊಂದು ಮಾತಾಡೋದು ಬರೋದಿಲ್ಲ.
ಹ್ಞೂ
ಏನಿದ್ದರೂ ಎದುರಿಂದ ಇದ್ದರೆ ಹೇಳೇ ಬಿಡ್ತೀನಿ. ಯಾರೇ ಇರಲಿ, ಅವರು ದೊಡ್ಡವರಾಗಿರಲಿ ಸಣ್ಣವರಾಗಿರಲಿ, ನನಗೆ ಅದರಿಂದ ಮುಖ್ಯ ಇರೋದಿಲ್ಲ.
ಕರೆಕ್ಟ್.
ನನಗೂ ಆ ಮಾತಿಗೆ ಬೆಲೆ ಇರಬೇಕು.
ಹಾಂ.
ಅಂಥ ಮಾತು ಅಂಥ ಮೂಮೆಂಟ್ ಇದ್ದರೆ ಡೈರೆಕ್ಟ್ ನಾನು ಹೇಳಿಬಿಡ್ತೀನಿ. ಅದಕ್ಕೋಸ್ಕರ ನನ್ನನ್ನು ರಫ್ ಎಣ್ಸ್ತಾರೋ ಏನು ಎಣಿಸ್ತಾರೋ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ
ಈಗ ಮನುಷ್ಯ ಮನುಷ್ಯನಿಗೆ ಸರಿಯಾಗಿ ನಾವಿರ್ಲಿಕ್ಕೆ ಆಗೋದಿಲ್ಲ ಅಂತೆ,
ಹ್ಞೂ
ಪರಮಾತ್ಮನಿಗೆ ಸರಿಯಾಗಿರ್ಬೇಕಂತೆ.
ಓಕೆ
ಅದಕ್ಕೋಸ್ಕರ ನನ್ನ ಥಿಂಕಿಂಗ್ ಹೆಂಗೆ ಗೊತ್ತುಂಟ, ದೇವರಿಗೆ ಸರಿಯಾಗಿರ್ಬೇಕು. ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು ಕೂಡ ಅದೇ, ಹುಟ್ಟಿಸಿದೆಯಲ್ಲ, ಹುಟ್ಟಿಸಿದ್ದಕ್ಕೋಸ್ಕರವಾಗಿ ಒಂದು ಒಳ್ಳೆ ಒಳ್ಳೆ ಹೆಸರು, ಒಂದು ಒಳ್ಳೆ ಇದು ಕೊಟ್ಟು ನಮ್ಗೆ ನಾಳೆ ನಾಳೆ ಸತ್ತರೂ ಕೂಡ ನಮಗೆ ಒಂದು ಸ್ವಲ್ಪನೂ ಬೇಜಾರಿಲ್ಲ. ನಾಳೆ ನಮ್ಮ ಅಂತ್ಯ ಆದರೂ ಕೂಡ ಏನೂ ಬೇಜಾರಿಲ್ಲ. ಆದರೆ ಇದ್ದಷ್ಟು ದಿನ ಒಂದು ಒಳ್ಳೇದು ಮಾಡ್ಕೊಂಡಿರುವಂಥದ್ದೊಂದು ದೇವರು ಅನುಭವಿಸಂತ ದೇವ್ರ ಹತ್ರ ಕೇಳ್ಕೊಳ್ಳೋದು ಹಾಗೆ.
ಓಕೆ. ಯೋಗೇಶ್ ಗಾಣಿಗ ಅಂದ ತಕ್ಷಣ ಕೈ ಎತ್ತಿ ಮುಗಿಯುವಂಥ ಅಭ್ಯಾಸನೂ ಇದೆ, ಕೈ ಎತ್ತಿ ಹೊಡೆಯುವಂಥ ಅಭ್ಯಾಸನೂ ಇದೆ.
ಸಮಯ ಅದು, ಅದೆಲ್ಲ ನಮ್ಮ ಸಮಯದ ಮೇಲೆ ಬರ್ತದೆ.
ಯಾವುದಕ್ಕೆ ಜಾಸ್ತಿ ಇಂಪಾರ್ಟೆಂಟ್?
ಇಂಪಾರ್ಟೆಂಟ್ ಅಂತ ಹೇಳಿದರೆ, ತಪ್ಪು ಮಾಡಿದಾಗ ಮನುಷ್ಯ ಯಾರೇ ತಪ್ಪು ಮಾಡಿದಾಗ ತಪ್ಪಿನ ಅರಿವಾಗಿ ಅಣ್ಣ ತಪ್ಪಾಯ್ತಂತ ಕೇಳಿದರೆ ಅದು ಕ್ಷಮೆ ನಮ್ಮದು.
ಹ್ಞೂ ಓಕೆ.
ಅದು ಬಿಟ್ಕೊಂಡು ಅದರಲ್ಲಿ ವಾದ ಮಾಡಿ ತಪ್ಪಂತ ಗೊತ್ತಿದೆ ನಮಗೆ, ನಮ್ಮ ಹತ್ರ ಅದ್ರ ಅದ್ರ ಬಗ್ಗೆ ನಮಗೆ ಅದು ಅದ್ರ ಬಗ್ಗೆ ಪೂರ ಟೋಟಲಿ ನಾವು ಡೀಪರಿಗೆ ಹೋಗಿರ್ತೀವಿ, ನಮಗೆ ಪೂರ ಗೊತ್ತಿರ್ತದೆ.
ಹ್ಞೂ ಹ್ಞೂ
ಆವಾಗ ಮತ್ತೂ ಕೂಡ ಅವನ ದಿಮಾಕ್ ಅದು ಮಂಡೆ ಓಡಿಸಿದ್ರೆ ಆವಾಗ ನಮಗೆ ಏರ್ತದೆ ಅದು.
ಒಂದು ಎಕ್ಸಾಂಪಲ್ ಕೊಡ್ಬೋದಾ?
ಎಕ್ಸಾಂಪಲ್ ಅಂತ ಹೇಳಿದರೆ ಪ್ರತಿಯೊಂದು ವಿಷಯದಲ್ಲಿ ನಾವು ತಪ್ಪಿದ್ರೆ, ಈಗ ಎದುರಿನವರು ತಪ್ಪಿದ್ರೆ, ಯಾರೇ ಜನ ಇದ್ದರೂ ನಾವು ಅದ್ರ ಬಗ್ಗೆ ಎದ್ದು ನಿಲ್ಲಲಿಕ್ಕೆ ರೆಡಿ ಇದ್ದೀವಿ ಯಾವುದೇ ವಿಷಯದಲ್ಲಿ. ಈಗ ನಮ್ಮ ಬಿಸ್ನೆಸ್ ಆಗಲಿ, ಮತ್ತು ಇದು ನಮ್ಮದು ಹೊರಗಿಂದ ಯಾರಾಗಲಿ, ಮತ್ತೊಂದಾಗಲಿ ಇನ್ನೊಂದಾಗಲಿ, ಪ್ರತಿಯೊಂದು ವಿಷಯದಲ್ಲಿ ಎಕ್ಸಾಂಪಲ್ ಕೊಡಲಿಕ್ಕೆ ಹೋದರೆ ಸುಮಾರು ಜನದ ಹೆಸರು ಹೇಳಬೇಕಾಗ್ತದೆ. ಅದೆಲ್ಲ ಬೇಡ, ಯಾಕಂದರೆ ಅವ್ರು ಮತ್ತೆ ಎಣಿಸೋದು ಬೇರೆ ಆ ಥರ ಎಲ್ಲ.
ಈಗ ನೀವು ಮಹಾರಾಷ್ಟ್ರದಲ್ಲಿದ್ದು ಎಲ್ಲೋ ಒಂಥರ ಹುಲಿ ಗರ್ಜನೆ ಅನ್ನುವಂಥದ್ದು ಕೇಳ್ತಿದೆ, ಅದಕ್ಕೇನು ಉತ್ತರ ಕೊಡ್ಬೋದು?
ಹ್ಞೂ ಅದೆಲ್ಲ ಹುಲಿ ಗರ್ಜನೆ ಹಾಗೇನು
ಅಂದರೆ ಒಂದು ಗ್ರಾಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂಥ ಒಂದು ಮಗು ಮುಂಬೈನಲ್ಲಿ ಇವತ್ತು ಈ ಒಂದು ಟೈಮ್ನಲ್ಲಿ.
ನಾನು ತಿಳಿದ ಮಟ್ಟಿಗೆ ಸತ್ಯಕ್ಕುಂಟಲ್ಲ, ಸತ್ಯಕ್ಕೆ ಫುಲ್ ಪವರ್ ಇರ್ತದೆ.
ಹ್ಞೂ ಓಕೆ.
ನೀವು ಸತ್ಯದಲ್ಲಿ ಇರಿ, ಒಳ್ಳೆ ಮನಸ್ಸಲ್ಲಿ ಇರಿ, ಮನಸ್ಸಲ್ಲಿ ಕಪಟ ಇಟ್ಕೊಳ್ಬೇಡಿ, ದೇವರನ್ನು ಜ್ಞಾನಿಸಿ.
ಹ್ಞೂ ಕರೆಕ್ಟು.
ಹಂಡ್ರೆಡ್ ಒನ್ ಪರ್ಸೆಂಟ್ ತಾಯಿ ಅನುಗ್ರಹ ಇದ್ದರೆ ಹಂಡ್ರೆಡ್ ಒನ್ ಪರ್ಸೆಂಟ್ ನಿಮಗೆ ಹುಲಿ ಗರ್ಜನೆ ಬಂದೇ ಬರುತ್ತೆ.
ಹ್ಞೂ
ಯಾಕಂದರೆ ಸತ್ಯಕ್ಕೆ ಅಷ್ಟು ಪವರ್ ಇದೆ, will power.
Correct. But ಈಗ ಕಲಿಯುಗದಲ್ಲೂ ಇದೊಂದು ಸಾಧ್ಯನಾ? ನೀವೀಗ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ರಲ್ಲ, ಅದ್ರ ಜೊತೆ ನೆಗೆಟಿವ್ ಹೇಳೋರು ಇದ್ದಾರೆ.
ನಾನು ನೋಡಲಿಕ್ಕೆ ಹೋದರೆ ನಾನು ಮಾಡಿದಂಥ ಕಾರ್ಯದಲ್ಲಿ ತುಂಬ ಕಾರ್ಯದಲ್ಲಿ ಕೂಡ ನಾನು ಕೆಲವೊಂದು ವಿಷಯದಲ್ಲಿ ಸಿಕ್ಕಬೇಕಿತ್ತು, ನಂದು ಅದು ಅಷ್ಟು ದೊಡ್ಡ ದೊಡ್ಡ ಲಪಡ ಆಯಿತು, ಹಾಗಾಯಿತು ಹೀಗಾಯಿತು, ಪೊಲೀಸ್ ಸ್ಟೇಷನ್ ಅದು ಇದು ಎಲ್ಲ ಎಲ್ಲಿಂದ ದೇವರು ನನ್ನನ್ನು ಬಚಾಯಿಸ್ಕೊಂಡೇ ಬಂದಿದ್ದಾರೆ. ಯಾಕಂದರೆ ನಾನು ಸತ್ಯದಲ್ಲಿದ್ದೆ.
ಹ್ಞೂ, ಕರೆಕ್ಟು. ಬಿಸ್ನೆಸ್ ಅಂದಮೇಲೆ ಎಲ್ಲದು ಬಂದೇ ಬರುತ್ತೆ.
ಮತ್ತೆ ಒಂದು ಮನುಷ್ಯ
ಹ್ಞೂ
ಒಂದು ಮನುಷ್ಯ ಈ ಲೆವೆಲಿಂದ ಆ ಲೆವೆಲಿಗೆ ಬರಲಿಕ್ಕೆ, ಒಂದು ಲೆವೆಲ್ವರೆಗೆ ಬರಲಿಕ್ಕೆ ಈ ಪ್ರಪಂಚದಲ್ಲಿ ತುಂಬ ಕಷ್ಟ.
ಹ್ಞೂ
ಇದು ಕಲಿಯುಗ.
ಹ್ಞೂ ಹೌದು.
ಇವತ್ತಿನ ದಿನದಲ್ಲಿ ಯಾರು ಕಾಲು ಹಿಡಿದು ಎತ್ತಿ ಮುಂದೆ ಹಾಕುವವರಿಲ್ಲ, ಕಾಲು ಹಿಡ್ಕ ಎಳೆಯೋರು ಜಾಸ್ತಿ.
ಏಳುವರೆ ಜಾಸ್ತಿ.
ಅಂಥ ಪ್ರಪಂಚದಲ್ಲಿ ನೀವು ಬದುಕಲಿಕ್ಕಿದ್ದ ನೀವು ಸ್ಟ್ರಾಂಗ್ ಆಗಲೇಬೇಕು,
ಕರೆಕ್ಟು.
ಸ್ಟ್ರಾಂಗ್ ಆಗಲೇಬೇಕು.
ಹ್ಞೂ
ಅದೇ ನೀವು ಸತ್ಯದಲ್ಲಿ ಇರಿ, ಒಳ್ಳೆ ಕೆಲಸ ಮಾಡ್ತಾ ಹೋಗಿ, ಹಂಡ್ರೆಡ್ ಒನ್ ಪರ್ಸೆಂಟ್ ನಿಮ್ಗೆ ಅದರದ್ದು ಬೆನಿಫಿಟ್ ದೇವ್ರು ಕೊಟ್ಟೆ ಕೊಡ್ತಾರೆ. ಇದ್ರ ಬಗ್ಗೆ ನನಗೆ ತುಂಬ ನಮಗೆ ಅದ್ರ ಬಗ್ಗೆ ವಿಶ್ವಾಸ ಉಂಟು. ಮತ್ತು ದೇವರನ್ನ ತುಂಬ ನಂಬ್ತೀವಿ ನಾವು ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಇದರಲ್ಲಿ.
ಓಕೆ.
ನಾನು ಎಣಿಸೋದು ಒಂದೇ, ಎಲ್ಲ ಪರಮಾತ್ಮನ ಇಚ್ಛೆ ಅಂತ. ಯಾಕಂದ್ರೆ ನಾವು ಎಣಿಸಿದ್ದು ಎಂಥದ್ದು ಇಲ್ಲ, ನಾವು ಮಾನವರು.
ಹೌದು.
ನಮ್ಮನ್ನು ನಾವು ಖಾಲಿ ಒಂದು ನಮ್ಮ ನಮಗೆ ಎಲ್ಲಿವರೆಗೆ ಬೆಲೆ ಅಂತ ಹೇಳಿದರೆ, ನಾವು ಖಾಲಿ ನಾವೊಂದು ಈ ಶ್ವಾಸ ಆಡ್ತದಲ್ಲ ಅಲ್ಲಿವರೆಗೆ ಬೆಲೆ ಅಂತೆ. ಆ ಶ್ವಾಸ ಯಾವಾಗ ನಿಲ್ತದಲ್ಲ ಎಂಥದ್ದು ಇಲ್ಲ.
ಓಕೆ.
ಒಂದಿನ ನಿಮ್ಗೊಂದು ಸಣ್ಣದೊಂದು ಸ್ಟೋರಿ ಹೇಳ್ತೀನಿ ಕೇಳಿ.
ಹ್ಞೂ
ಒಬ್ಬ ಒಂದಿನ ನಾಲ್ಕು ಜನ ಒಂದು ಹೆಣ ತಗೊಂಡು ಹೋಗ್ತಾ ಇದ್ದಾರಂತೆ.
ಓಕೆ.
ಹೆಣ ತಗೊಂಡು ಹೋಗ್ತಾ ಇರುವಾಗ ಅವರಿಗೇನೋ ಹೋಗ್ತಾ ಹೋಗ್ತಾ ಏನೋ ಒಂದು ಖಾಲಿ ಕಾರಣದಿಂದ ಅವರಿಗೆ ಅದನ್ನು ಅಲ್ಲೇ ಇಟ್ಟು ನಾಳೆಗೆ ಅದನ್ನು ತಗೊಂಡು ಹೋಗ್ಲಿಕ್ಕಿತ್ತು. ಒಬ್ಬರು ಮನೆಯ ಎದುರು ಹೇಳಿದ್ರಂತೆ, ಈ ಹೆಣನ ಈ ಹೆಣನ ನಾವೊಂದು ಒಂದು ದಿನ ಮಟ್ಟಿಗೆ, ಒಂದು ಎರಡು ಗಂಟೆ ನಾಲ್ಕು ಗಂಟೆ ಮಟ್ಟಿಗೆ ಇಲ್ಲಿ ಇರ್ತೀವಿ, ಮತ್ತೆ ಬಂದು ತಗೊಂಡು ಹೋಗ್ತೀವಿ ಅಂತ ಒಬ್ಬ ಮನೆ ಎದುರು ಹೇಳಿದ್ರಂತೆ.
ಹ್ಞೂ ಓಕೆ.
ಆವಾಗ ಅವನು ಹೇಳಿದ, ಸೀದಾ ಹೇಳಿದ, ಇಲ್ಲ ಸಣ್ಣ, ಅದೊಂದು ಬೇಡ ಮಾರ್ರೆ, ಅದೊಂದು ಮಾಡಬೇಡಿ ಅಂತ ಹೇಳಿದ್ರಂತೆ.
ಹ್ಞೂ
ಯಾಕೆ ಕೇಳಿದರೆ, ಮಾರನೇ ದಿನ ಒಬ್ಬ ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ನಡೀತಾ ನಡೀತಾ ಒಂದು ಚಪ್ಪಲ್ ಕಿತ್ತೋಯ್ತಂತೆ.
ಹ್ಞೂ
ಆ ಚಪ್ಪಲು ಅದು ಮನೆ ಎದುರು ಇಡುವಾಗ ಅವರೇ, ಅಣ್ಣ ಇಲ್ಲೊಂಚೂರು ಇಟ್ಟು ಹೋತೆ, ನಾಳೆ ತಗೊಂಡು ಹೋತೆ ಅಂತ ಹೇಳಿದೆ. ಓಕೆ ಅಂದಂತೆ.
ಓಕೆ.
ಅಂದರೆ ನೀವು ಎಣಿಸಿ ನಮ್ಮ ದೇಹಕ್ಕಿರುವಂಥ ಬೆಲೆ ಎಷ್ಟು, ಚಪ್ಪಲಿಗಿಂತ ಕಡಿ.
ಕರೆಕ್ಟು.
ಖಾಲಿ ಶ್ವಾಸ ಒಂದು ಆಡ್ತದಲ್ಲ ಅಲ್ಲಿವರೆಗೆ ನೀವು ಮಾತ್ರ ಬೆಲೆ, ಅದ್ರ ಮೇಲೆ ನೀವು ಚಪ್ಪಲ್ಗಿಂತ ಕಡೆ.
ಹೌದು, ಕರೆಕ್ಟು.
ಅದಕ್ಕೋಸ್ಕರವಾಗಿ ಯಾವುದು
ಶಾಶ್ವತ.
ನಮ್ಮದಲ್ಲ, ಎಲ್ಲ ಪರಮಾತ್ಮ.
ಸಾಯಿಬಾಬಾ ಅಂದ ತಕ್ಷಣ ಯೋಗೇಶ್ ಗಾಣಿಗರವರು ಎಲ್ಲ ಕೆಲಸನ ಬಿಟ್ಟು ಬಾಬಾನ ಹತ್ರ ದರ್ಶನಕ್ಕೆ ಹೋಗ್ತಾರೆ ಅಂತ.
ಯಾಕಂದರೆ ನನಗೆ ನನಗೆ ಒಂದು ಎರಡು ಮೂರು ಸಲ ಸ್ಪರ್ಶ ಆಗಿದೆ ಬಾಬನವ್ರದ್ದು.
ಓಕೆ. ಹ್ಞೂ
ಎರಡು ಮೂರು ಸಲ ಸ್ಪರ್ಶ ಆಗಿದೆ. ನಾನು ನಾನು ಟೋಟಲಿ ಐದು ವರ್ಷದಿಂದ ನಾನು ಕಂಟಿನ್ಯೂ ಶಿರಡಿ ಪ್ರತಿ ತಿಂಗಳು ಹೋಗ್ತೀನಿ.
ಓಕೆ.
ಅದ್ರ ಮೇಲೆ ನಾನು ಟೂ ತೌಸಂಡ್ ಒಂದರಿಂದ ನಾನು ಬಾಬನ್ ನಂಬಿದವ. ಆವಾಗ ನಾನು ತುಂಬ ಅಂದರೆ ಆದರೆ ದೇವರು ಆದರೆ ಬಾಬನ್ಗೆ ಗುರುವಾರ ಅಂತ ಹೇಳಿದರೆ ಆ ದಿನ ಒಂದೊಂದು ಫ್ರೆಶ್ ಆ ಥರ ಇತ್ತು.
ಓಕೆ.
ಅದು ಮುಂದೆ ನಡೀತಾ ನಡೀತಾ ನನಗೆ ನನ್ನ ನನ್ನ ಜೀವನದಲ್ಲಿ ಒಂದೊಂದು ಪವಾಡ ತ ಟೈಪ್ ಆಗ್ತಾ ಹೋಗ್ತು. ಒಂದೊಂದು ಯಾವುದೇ ಒಂದು ಒಳ್ಳೆ ವಸ್ತು ಒಳ್ಳೆ ಇದರಲ್ಲಿ ಮತ್ತೊಂದರಲ್ಲಿ ಇನ್ನೊಂದರಲ್ಲಿ ಏನೋ ಒಂದು ದೇವರು ಸ ಬಾಬಾ ನನ್ನೊಟ್ಟಿಗೆ ಇದ್ದಾನೆ ಅಂತ ಎಣಿಸ್ತು. ಅದ್ರ ಮೇಲೆ ನನಗೆ ಲಾಸ್ಟಿಗೆ two thousand twenty two twenty three twenty four ಮೂರು ವರ್ಷ ನಾನು ಶಿರಡಿ ಪಾದಯಾತ್ರೆ ಮಾಡಿದೆ. ಮೀರಾ ರೋಡ್, ಹಾಂ ಮೀರಾ ರೋಡಿಂದ ಇನ್ನೂರ ಎಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ.
ಮುಂಬೈಯಿಂದ ಮೀರಾ ರೋಡಿನಿಂದ. ಓಕೆ. ಹಾಂ, ಎಷ್ಟು ದಿನ ತಾಗುತ್ತೆ?
ಅದು ಒಂಬತ್ತು ದಿನ ತಾಗ್ತದೆ.
ಒಂಬತ್ತು ದಿನ.
ಆ ದಿನ ಮಾತ್ರ ನಾನು ಎಣಿಸಿದೆ, ಬಾಬಂದು ಒಂದು ಪವರು, will power ನಮ್ಮನ್ನು ಹಿಂಗೆ ಇಟ್ಕೊಂಡಿದ್ದಾರೆ ಅಂತ. ಆ ದಿನ ನನಗೆ, ಯಾಕಂದರೆ ನಾನು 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 ಸಣ್ಣಿಂದ ನನ್ಗೆ ನನ್ಗೆ ನನ್ನ ನಲವತ್ತೈದು ವರ್ಷ ದೇವರು ಇವತ್ತಿನೂ ನನ್ನ ರಾಯಲ್ ಥರ ಇಟ್ಟಿದ್ದಾರೆ,
ಓಕೆ. ಹೌದು.
ರಾಯಲ್ ಥರ ಇಟ್ಟಿದ್ದಾರೆ. ಆದರೆ ಹಾಗಿರುವಾಗ ನಲವತ್ತ ಟೋಟಲಿ ಒಂಬತ್ತು ದಿನ ನಲವತ್ತರಿಂದ ನಲವತ್ತೆರಡು ಕಿಲೋಮೀಟರ್ ನಡಿಬೇಕು ಪರ್ ಡೇ.
ಓಕೆ. ಹಾಂ.
ಅದನ್ನು ನನ್ನಿಂದ ಮಾಡಿಸಿದಾನಂತ ಹೇಳಿದರೆ, ನಾನು ಮಾಡಿದ್ದಲ್ಲ ಅದು, ಅವ್ರು ಮಾಡಿಸಿದ್ದು.
ಹ್ಞೂ.
ಮಾಡಿಸಿದಂತ ಹೇಳಿದರೆ ಅವರನ್ನು ಅವರನ್ನು ಪ ಪವಾಡನೇ ಅಲ್ಲ ಅವರನ್ನು.
ಹೌದು.
ನಮಗೆ ಈಗ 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 ನೀವು ಹೇಳಿದರೆ ಅಣ್ಣ ಇಲ್ಲಿಂದ ಒಂದು ಐದು ಕಿಲೋಮೀಟರ್ ನಡ್ಕೊಂಡು ಹೋಗಂತ ಹೇಳಿದರೆ ನಮ್ಮ ಹತ್ರ ಆಗೋದಿಲ್ಲ.
ಕರೆಕ್ಟ್.
ಆ ಸಮಯಕ್ಕೆ ಆ ಜಾಗದಲ್ಲಿ ಎಲ್ಲೋ ಮಲ್ಕೊಂಡು, ರೋಡಲ್ಲೆಲ್ಲ ಮಲ್ಕೊಂಡು ಒಂದು ಒಂಬತ್ತು ದಿನದಲ್ಲಿ ನಾವು ಹೋಗ್ತೀವಲ್ಲ, ಅದನ್ನು ಕರ್ಕೊಂಡು ಹೋಗಿ ಒಳ್ಳೆ, ಅದು ಕೂಡ ನಿಮಗೆ ನೋಡಿದರೆ ನೀವು ನೀವು ನಿಮ್ಗೆ ಆಶ್ಚರ್ಯ ಆಗ್ಬೋದು.
ಹ್ಞೂ.
ನಾನು ಶಿರಡಿಗೆ ಒಂಬತ್ತು ದಿನ ಹೋಗಿ ನಡೆದುಕೊಂಡು ಹೋಗಿ ಫಸ್ಟ್ ದಿನ ಲಾಸ್ಟಿಗೆ ಖುಷಿಯಲ್ಲಿ ನಾವು ಒಂಥರ ನಿಮಗೆ ನಶೆ ಆಗ್ತದೆ, ನಶಾ ಒಂಥರ ನಶೆ ಆಗ್ತದೆ.
ದರ್ಶನ.
ಅದು ಹೇಳ್ತಾರಲ್ಲ, ಒಂದು will power ಅಂತ ಹೇಳಿದರೆ ದೇವ್ರದ್ದೊಂದು ನಶ, ಆ ಥರ ನಶೆ ಆಗ್ತದೆ.
ಕರೆಕ್ಟ್.
ಅಂದ್ರೆ ಅಷ್ಟೊಂದು ಪವರ್ ನಿಮಗೆ ಬರುತ್ತೆ.
ಓಕೆ.
ನಮ್ಗೆ ಇದೆಲ್ಲ ಸ್ಪರ್ಶ ಆಗಿದೆ, ಅದಕ್ಕೋಸ್ಕರ ನಾವು ನಂಬ್ತೀವಿ. ಹಾಗೆ ನಂಬಿಕೆ ಎಂಬುದೇ ದೇವರು. ಗುರು ಗುರು ಅಂತ ಹೇಳಿದರೆ ಏನು ಗೊತ್ತುಂಟಾ, ನಿಮಗೆ ಮಾರ್ಗದರ್ಶನ ಮಾಡುವವರು ಅಂತ.
ಹ್ಞೂ.
ಯಾವುದೇ ಒಂದು ಗುರು ಇರಲಿ, ರಾಘವೇಂದ್ರ ಸ್ವಾಮಿ ಇರಲಿ, ನಮ್ಮ ಬಾಬನವರು ಇರಲಿ, ದತ್ತಾತ್ರೇಯ ಇರಲಿ, ನಿತ್ಯಾನಂದ ಬಾಬಾ ಇರಲಿ, ಇವರೆಲ್ಲ ಉಂಟಲ್ಲ ಗುರುಗಳು. ಈ ಗುರುವಿನ ಗುಲಾಬನಾಗುವ ತನಕ ಸಿಗದನ್ನ ಮುಕುತಿ ಅಂತ ಹೇಳ್ತಾರಲ್ಲ, ಹಾಗೆ ಗುರುವಿನ ಗುರುವಿನ ಗುಲಾಬನಾಗ್ಬೇಕಂತೆ.
ಮುಕುತಿ ಸಿಗ್
ಆವಾಗ ಅವರು ಮಾರ್ಗದರ್ಶನ ಮಾಡ್ತಾರೆ. ದೇವರಂದ್ರೆ ಏನು, ದೇವರು ಎಲ್ಲಿಂದ ಬಂದಿದ್ರು, ದೇವರು ಏನು ಮಾಡಿದ್ರು.
ಕರೆಕ್ಟು.
ಯಾವಾಗಲೂ ಮನುಷ್ಯ ಕಷ್ಟ ಬಂದಾಗ ಮಾತ್ರ ದೇವ್ರ ಹತ್ರ ಹೋಗುದಲ್ಲ. ಬೆಳಿಗ್ಗೆ ಎದ್ದು ನೀವು ಸಾಯಂಕಾಲದವರೆಗೂ ದೇವ್ರನ್ನ ಎಣಿಸಿ, ಇದ್ದಾನೆ ಪರಮಾತ್ಮ, ಇದ್ದಾನೆ ಪರಮಾತ್ಮ, ಹಂಡ್ರೆಡ್ ಪರ್ಸೆಂಟ್ ಅದರ ಫಲ ನಿಮ್ಗೆ ಸಿಗ್ತದೆ.
ಪರಮಾತ್ಮನಿದ್ದಾನೆ. ಓಕೆ. ನೀವು ಹೇಳಿದ್ರಿ ಏಳನೇ ಕ್ಲಾಸ್ನ ಮುಗಿಸಿ ನಾನು ಮುಂಬೈಗೆ ಬಂದು ಕಲಿಬೇಕು. ಆ ಕಲಿಕೆ ಜೀವನದ ಮುಖ್ಯನಾ ಅಥವಾ ಜೀವನದಲ್ಲಿ ಕಲಿಯುವಂಥ ಕೆಲವೊಂದು ಪಾಠಗಳು ಮುಖ್ಯನಾ ನಿಮ್ಮ ಅಭಿಪ್ರಾಯದ ಪ್ರಕಾರ?
ಕಲಿತು ಜೀವನದಲ್ಲಿ ಅಂತ ಹೇಳಿದರೆ, ಒಂದನೇದಾಗಿ ಕಲ್ತವರೆಲ್ಲರೂ ಒಳ್ಳೆ ಬುದ್ಧಿವಂತರಂತ ನಾ ಹೇಳೋದಿಲ್ಲ.
ಹ್ಞೂ.
ಅವರವರ ಉದ್ಯೋಗಕ್ಕೆ ತಕ್ಕ ಕಲಿತಾರೆ.
ಹ್ಞೂ
ನಾಲ್ಕು ದುಡ್ಡು ಬಂದ ಮೇಲೆ ಅಹಂಕರಿಸ್ತಾರೆ, ನಾನು ನನ್ನದು ಹಾಗಂತ.
ಓಕೆ.
ಅದಕ್ಕೋಸ್ಕರವಾಗಿ ಇದನ್ನು ಕಲಿಯುವುದು, ನಾವು ಕಲ್ತಿದ್ದನ್ನು ಕಲಿಯುವುದುಂಟಲ್ಲ, ಜೀವನದಲ್ಲಿ ಜೀವನದ ಪಾಠ ಇದು.
ಜೀವನದಲ್ಲಿ ಕರೆಕ್ಟು.
ಈ ಜೀವನದ ಪಾಠ ಕಲ್ತ ಮೇಲೆ ಉಂಟಲ್ಲ, ನಿಮಗೆ ಪ್ರತಿಯೊಂದು ಜೀವನದಲ್ಲಿ ಎಲ್ಲರ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಅವಾಗ ಇವ್ರದ್ದು ಕಷ್ಟ ಏನು, ಮತ್ತೊಬ್ಬರ ಕಷ್ಟ. ಈಗ ಕಲ್ತವ್ರುಂಟಲ್ಲ, ದುಡ್ಡಿನವರು ಯಾರಿಗೂ ಈಗ ಒಂದು ದೊಡ್ಡ ಡಾಕ್ಟರ್ ಇದ್ದ, ಇಂಜಿನಿಯರ್ ಇದ್ದಾನೆ, ಅವ ಮತ್ತೊಂದಿದ್ದಾನೆ ಇದ್ದಾನೆ, ಅವರಿಗೆ ಬೇರೆಯವ್ರ ಕಷ್ಟ ಗೊತ್ತಾಗೋದಿಲ್ಲ.
ಹಾಂ ಹೌದು
ನಮಗೆ ಎಲ್ಲರದ್ದು ಗೊತ್ತಾಗ್ತದೆ, ಯಾಕಂದರೆ ನಾವು ಕಲ್ತಿದ್ದು ಜೀವನ ಪಾಠ.
ಹೌದು.
ಹಾಗಾಗಿ ರಿಯಲಿ ನೀವು ಎಜುಕೇಷನ್ ಬೇಕು, Education hundred one percent ಬೇಕು.
Correct.
ಅದು ಬಿಟ್ಟು ನಿಮ್ಗೆ ಖಾಲಿ ಎಜುಕೇಷನ್ ಇದೆ ಅಂತ ಇದ್ದರೆ ಆಗೋದಿಲ್ಲ. ಸಮಾಜದಲ್ಲಿ ನೋಡಬೇಕು ಯಾರು ಒಳ್ಳೆಯವರು, ಯಾರು ಕೆಟ್ಟವರು. ನಮ್ಮಿಂದ ನಮ್ಮಿಂದ ನಾಲ್ಕು ಜನಿಗೆ ಒಳ್ಳೆ ಆಗುವಂಥ ಕೆಲಸವನ್ನು ಮಾಡಬೇಕು.
ಕರೆಕ್ಟು.
ಅದು ಕಲ್ತವರೇ ಮಾಡ್ತಾರಂತಿಲ್ಲ, ಕಲಿತಿದ್ದವ್ರು ಮಾಡ್ತಾರಂತಿಲ್ಲ. ಆದರೆ ಕಲ್ತವ್ರಿಗೆ ಅದ್ರ ಬಗ್ಗೆ ಎಲ್ಲ ಥಿಂಕಿಂಗ್ ಕಮ್ಮಿ. ಈಗ ನೀವು ನೋಡ್ಲಿಕ್ಕೆ ಹೋದರೆ ಟೋಟಲಿ ನೀವು ಮುಂಬೈಯಲ್ಲಿ ಇರುವಂಥ ಈಗ ಸಂಘ ಆಗಲಿ, ಮತ್ತೊಂದಾಗಲಿ, ಇನ್ನೊಂದಾಗಲಿ, ಎಲ್ಲದರಲ್ಲಿ ಇವತ್ತಿನಿಂದಲೇ ಸಮಾಜ ಸೇವೆ ಮಾಡ್ತಿದ್ರಲ್ಲ, ಅವ್ರು ಯಾವುದು ಡಿಗ್ರಿ ತಗೊಂಡು ಮಾಡಿದವರಲ್ಲ.
ಹ್ಞೂ ಕರೆಕ್ಟು.
ಇದ್ರ ಬಗ್ಗೆ ನೀವು ಥಿಂಕ್ ಮಾಡಿ, ಅದ್ರ ಬಗ್ಗೆ ಗೆಸ್ ಮಾಡಿ.
ಕರೆಕ್ಟು.
ಯಾಕಂದರೆ ಅವರು ಕಷ್ಟವನ್ನು ನೋಡಿದಾಗ ಇನ್ನೊಬ್ಬರ ಕಷ್ಟಕ್ಕೆ ನಾವು ಆಗ್ಬೇಕಂತ ಮನಸ್ಸಿಗೆ ಬರ್ತದೆ.
ಹೌದು
ಈ ಜೀವನದಲ್ಲಿ ನೀವು ಒಂದು ಮುಂದೆ ಬರಬೇಕು, ಒಂದು ಒಳ್ಳೆ ಮಾರ್ಗದರ್ಶನ ಸಿಗಬೇಕಿದ್ರೆ ನಿಮ್ಗೆ ನಾಲ್ಕು ಒಳ್ಳೆ ಜನರೇ ಸಿಗಬೇಕು, ಸಮಾಜದವರು, ಮತ್ತೊಬ್ಬರು, ಇನ್ನೊಬ್ಬರು.
ಹೌದು. ಹ್ಞೂ
ಅದು ಸಿಕ್ಕಿದ್ರೆ ಮಾತ್ರನೇ ಕೂಡ. ಇವತ್ತು ನಮ್ಮದೊಂದು ಫ್ರೆಂಡ್ ಹೇಳಿದರು, ನಂದು ಬಿ ಜೆ ಪಿಯಲ್ಲಿ ಒಂದೊಂದು ಸಣ್ಣದೊಂದು ಪೋಸ್ಟ್ ತಗೊಂಡೆ, ಪೇಪರಲ್ಲಿ ಫೋಟೋ ಬಂತು. ಅವನು ಹೇಳ್ತಾನೆ, ಇಪ್ಪತ್ತು ವರ್ಷದಿಂದ ಮರೆ, ಇಪ್ಪತ್ತು ವರ್ಷದಿಂದ ಕರ್ನಾಟಕ ಮೇಲೆ ಓದ್ತಿದ್ದೆ ಮರೆ, ಫಸ್ಟ್ ಟೈಮ್ ಗಾಣಿಗ ಅಂತ ಯಾರದ್ದೊಂದು ಹೆಸರು ಅಷ್ಟು ದೊಡ್ಡದಾಗಿ ಬಂತು ಮರೆ. ನಾ ಹೇಳ್ದೆಲ್ಲ ಪರಮಾತ್ಮ ಇಚ್ಛೆ ಅದು, ಎಲ್ಲ ಅವ್ರ ಇಚ್ಛೆ.
ಕರೆಕ್ಟು.
ಸತ್ಯ ಹೇಳ್ತೇನಮ್ಮ, ಪ್ರತಿ ಒಂದು ಪರಮಾತ್ಮನ ಇಚ್ಛೆ. ಇದನ್ನೇ ಎಣಿಸ್ಕೊಂಡು ಹೋದ್ರಿ ನೀವು ಲಾಸ್ಟ್ವರೆಗೂ ಕೂಡ ಒನ್ ಮ್ಯಾನ್ ಶೋ ಸ್ಟ್ರಾಂಗ್ ಇರ್ತೀರ.
ಹ್ಞೂ ಕರೆಕ್ಟು.
ನಾನು ರಿಯಲಿ ಆಗಿ ನಾನು ದುಡ್ಡನ್ನು ಜಾಸ್ತಿ ಸಂಪಾದನೆ ಮಾಡಲಿಲ್ಲ, ಜನಗಳನ್ನು ಉಂಟಲ್ಲ, ಜನಗಳನ್ನು ತುಂಬ ಸಂಪಾದನೆ ಮಾಡಿದ್ದೇನೆ.
ಹ್ಞೂ ಓಕೆ.
ಜನಗಳಂದರೆ ಹಾಗೆ ಜನಗಳಲ್ಲ, ಜೀವಕ್ಕೆ ಜೀವ ಕೊಡುವಂಥ ಜನಗಳು.
ಓಕೆ.
ಅದೆಲ್ಲ ದೇವರ ಇಚ್ಛೆ ಅದು. ಮತ್ತೇನು ಮತ್ತೆ ಅಂತ ಹೇಳುದು, ನಾನು ಅವ್ರಿಗೆ ಅವ್ರ ಹೆಸ್ರಿಗೆ ಪ್ರಾಪರ್ಟಿ ಬರೆದು ಕೊಡಲಿಲ್ಲ, ಅವ್ರ ಹೆಸ್ರಿಗೆ ಏನಾದರೂ ಮಾಡಿ ಇರಲಿಲ್ಲ, ಏನು ಮಾಡಲಿಲ್ಲ, ಆದರೂ ಪ್ರೀತಿ ಮಾಡ್ತಾರೆ. ಏನೋ ಏನೋ ನಾನೇನೋ ಒಳ್ಳೇದು ಮಾಡಿದ್ನೇನೋ ನಂಗೆ ಗೊತ್ತಿಲ್ಲ. ಆದರೆ ಒಂದು ಮಾತ್ರ, ಯಾರು ನಮ್ಮೊಟ್ಟಿಗಿದ್ದಾಗ ಅವ್ರ ಬಗ್ಗೆ ನಾನು ಕೆಟ್ಟದ್ದಾಗಬೇಕಂತ ನಾನು ಎಣಿಸೋನಲ್ಲ.
ಹ್ಞೂ
ಯಾವುದೇ ಹುಡುಗ ಈಗ ಈಗ ನಮ್ಮದು ಫೀಲ್ಡ್ ಬಾರ್ ಹೋಟೆಲ್ ಇದೆಲ್ಲ ಇದೆ. ಹಾಗಿರುವಾಗ ಬಾರ್ ಅಂತ ಹೇಳಿದರೆ ಹತ್ತು ಜನ ಒಳ್ಳೆಯವರು ಬರ್ತಾರೆ, ಹತ್ತು ಜನ ಕೆಟ್ಟವರು ಬರ್ತಾರೆ.
ಕರೆಕ್ಟು.
ಆ ಕೆಟ್ಟವ್ರಿಗೆ ಕೆಟ್ಟವ್ರನ್ನ ಇಡಲೇಬೇಕಾಗ್ತದೆ ನಮಗೆ.
ಹೌದು
ಕೆಟ್ಟರಿಗೋಸ್ಕರ ಕೆಟ್ಟವ್ರನ್ನ ಇಡಬೇಕಾಗ್ತದೆ, ಆ ಕೆಟ್ಟ ಒಳ್ಳೆಯವರಿಗೆ ಒಳ್ಳೆಯವ್ರನ್ನ ಇಡಬೇಕಾಗ್ತದೆ.
ಹೌದು
ನಾವು ವ್ಯಾಪಾರ ಮಾಡಬೇಕು.
ಹೌದು.
ಹಾಗಿರುವಾಗ ನೀವು ಆ ಕೆಟ್ಟ ಹುಡುಗನಿಗೂ ಕೂಡ ನಮ್ಮ ಬಗ್ಗೆ ಒಳ್ಳೆ ಅಭಿಮಾನ ಬರಕಿದ್ರೆ ಏನೋ ಅವನ ಮನಸ್ಸಲ್ಲಿ ಒಳ್ಳೇದಾಗಿರ್ಬೋದು, ಒಳ್ಳೇದ ಒಳ್ಳೆ ಏನೋ ಬ ಆಗಿರ್ಬೋದಲ್ಲ ನಾವು ನಮ್ಮ ಒಳ್ಳೆತನ ಏನಾದರೂ ಅಷ್ಟೇ.
ಹೌದು.
ಮತ್ತು ನಾನು ಅದ್ರ ಬಗ್ಗೆ ಜಾಸ್ತಿ ಎಣಿಸೋದಿಲ್ಲ.
ಈಗ ಏಳನೇ ಕ್ಲಾಸ್ ಓದ್ ಕಲಿತು, ಊರಲ್ಲಿ ಕಲಿತು ಹತ್ತನೇ ಕ್ಲಾಸ್ ತನಕ ಮಾಡಿದ್ರಿ.
ಹ್ಞೂ
ಈಗ ಎಷ್ಟು ಲ್ಯಾಂಗ್ವೇಜಲ್ಲಿ ನೀವು ಮಾತಾಡ್ತೀರಾ?
ನಮ್ಮದೀಗ ಲ್ಯಾಂಗ್ವೇಜ್ ನಾನು ತುಳು ಮಾತಾಡ್ತೇನೆ, ಕನ್ನಡ ಮಾತಾಡ್ತೇನೆ, ಹಿಂದಿ ಮಾತಾಡ್ತೇನೆ, ಮರಾಠಿ ನನಗೆ ಬರ್ತದೆ ಸ್ವಲ್ಪ ಸ್ವಲ್ಪ.
ಹ್ಞೂ ಹ್ಞೂ
ಅಂದರೆ ಒಂದೊಮ್ಮೆ ಫ್ರೆಶಲ್ಲಿ ಫಾಸ್ಟಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ, ನಾರ್ಮಲಿ ಮಾತಾಡಲಿಕ್ಕಿಂತ ಮಾತಾಡ್ತೇನೆ ಹಾಗೆ.
ಓಕೆ. ಸೊ ಯೋಗೇಶ್ ಗಾಣಿಗ ಎಷ್ಟೊಂದು ರಫ್ ಆಗಿ ಸಮಾಜದಲ್ಲೂ ಹೀಗೆ ಇರ್ತಾರಾ, ಮನೆಯಲ್ಲೂ ಹೀಗೆ ಇರ್ತಾರಾ, ಹೇಗೆ? ಖಾಲಿ ಹೊರಗಡೆ ಮಾತ್ರನಾ?
ಇಲ್ಲ, ನಾನು ರಫ್ ಅಲ್ಲ. ರಿಯಲಿ ನಿಮಗೆ ನನ್ನ ಹತ್ತಿರ ಬರಬೇಕು ಎಲ್ಲರೂ.
ಓಕೆ
ನನ್ನ ಹತ್ತಿರ ಬಂದಾಗ ಎಲ್ಲರಿಗೂ ಗೊತ್ತಾಗ್ತದೆ ನಾನು ನಾರ್ಮಲ್ ಮನುಷ್ಯ ಅಂತ.
ಓಕೆ
ದೂರದಲ್ಲಿ ನೋಡುವಾಗ ಉಂಟಲ್ಲ, ಯೋಗೀಶ್ ಗಾಣಿಗ ರಫ್ ಅಂತ ತೋರ್ತಾನೆ ಅಷ್ಟೇ.
ಓಕೆ ಹ್ಞೂ
ನಾರ್ಮಲಿ ಆಗಿ ನನ್ನ ಹತ್ತಿರ ಬಂದು ನಾಲ್ಕು ಸರಿ ಮಾತಾಡಿದ್ರೆ ಉಂಟಲ್ಲ, ಯಾರು ನೋಡಿದರೂ ಹೇಳ್ತಾರೆ, ಅಯ್ಯೋ ಆ ಮರ ಇವರು ಇಷ್ಟು ಒಳ್ಳೆ ಮಾತಾಡ್ತಾರೆ ಮರ. ಅದೀಗ ದೂರದಿಂದ ನೋಡುವಾಗ ಎಲ್ಲ
ಹೌದು. ಕ್ಯಾಂಟೀನ್ ಮುಖಾಂತರ ನೀವು ಮುಂಬೈನಲ್ಲಿ ನಿಮ್ಮ ಜೀವನನ ಸ್ಟಾರ್ಟ್ ಮಾಡಿದ್ರಿ.
ಸರಿ.
ಈಗ ಎಷ್ಟು ಹೋಟ್ಲುಗಳಿದೆ ಅಥವಾ ಏನೆಲ್ಲ ಕೆಲಸಗಳನ್ನು ಮುಂಬೈನಲ್ಲಿ ಸೇವೆಗಳನ್ನು ಮಾಡ್ತಾ ಇದ್ರಿ?
ಈಗ ಇದೆ ಒಂದು ಮೂರ್ನಾಲ್ಕು ಹೋಟ್ಲಿದೆ.
ಹ್ಞೂ
ಒಂದು ಸ್ಪ್ರಿಂಗ್ ಲಾಡ್ಜಿಂಗ್ ಬೋರ್ಡಿಂಗ್ ಮತ್ತು ಫ್ಯಾಮಿಲಿ ರೆಸ್ಟೋರೆಂಟ್ ಓಷನ್ ಸ್ಪೈಸ್ ಅಂತ ಇದೆ ಒಂದು. ಮತ್ತು ಇಲ್ಲಿ ಕಾಂದಿವಲಿಯಲ್ಲಿ ಒಂದು ಮೂರ್ನಾಲ್ಕು ಹೋಟ್ಲಿದೆ. ಆಮೇಲೆ ನಂದು ಸ್ವಂತ ಪತ್ಪೆಡಿ ಅಂತಿದೆ society, credit society, Shri Sai Balaji ಅಂತ.
okay
ಆಮೇಲೆ ಅದು ಈಗ ಎರಡು ಕಂಪ್ನಿ ತಗೊಂಡಿದ್ದೀನಿ ಪತ್ಪೆಡಿದು. ಮೊದಲೊಂದು ಸಾಯಿ ಬಾಲಾಜಿ ಪಾರ್ಟ್ನರಲ್ಲಿ ಇದ್ದಿತ್ತು, ಈಗ ಜನಕಲ್ಯಾಣಿ ಅಂತ ಹೇಳಿ ಇನ್ನೊಂದು ಪತ್ಪಿಡಿ ತಗೊಂಡಿದ್ದೆ. ಮತ್ತು ಇಷ್ಟೇ ನಮ್ಮದು. ಮತ್ತು ವಹಿವಾಟೇನು ಬೇರೆ ಎಂಥ ಬಿಸ್ನೆಸ್ ಅಂತ ಇದಿಲ್ಲ, ನಡೀತಾ ಇದೆ ದೇವರ ಕೃಪೆ.
ಓಕೆ.
ಅತಿ ಆಸೆ ಇಲ್ಲ, ಇದು ಮಾಡಬೇಕು ಅದು ಮಾಡಬೇಕಂತೇಳಿ. ಇದ್ದದ್ದರಲ್ಲೇ ಖುಷಿಯಲ್ಲಿ ಇರ್ತೀನಿ. ಇವತ್ತಿನ ದಿನ ಒಂದು ಒಳ್ಳೆ ರೀತಿಯಲ್ಲಿ ಹೋಯ್ತಾ ಅದೇ ನಮಗೊಂದು ಖುಷಿ ಅಷ್ಟೇ.
ನಿಮ್ಮ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಟ್ಟದಕ್ಕೆ ಹೃತ್ಪೂರ್ವಕವಾದಂಥ ವಂದನೆ.
ನಿಮಗೂ ಕೂಡ ಧನ್ಯವಾದಗಳು. ಯಾಕಂದರೆ ನೀವು ಕೂಡ ಟೈಮ್ ಬಿಟ್ಟು ಟೈಮ್ ತಗೊಂಡು ಇಲ್ಲಿ ಬಂದು ನಮ್ಮ ಬಗ್ಗೆ ಇಷ್ಟು ಕೇಳಿದ್ರಿ, ಅದಕ್ಕೋಸ್ಕರವಾಗಿ ಧನ್ಯವಾದ.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.